ಯಪ್ಪ ಸುಸ್ತಾತು ಕಣ ಪಾಪ, ಬಿಸ್ಲ ನಡ್ಕೊಂಬಂದು. ಲೇ ಆ ತೋರಣ ಅಯ್ಯೋ ನೀನೇ ಕಟ್ಕೊಳ್ಳಲೇ, ನನ್ನ ಕೈಲಾಗಲ್ಲ ಕಣ, ನಾನು ಸುಮ್ ಕುತ್ಕೊಂತೀನಿ. ಅದೇನು ತೋರಣ ಪಾರಣ ನೀನೇ ಕಟ್ಟು, ಅದಕ್ಕೂ ನಿಮ್ಮ ಅಜ್ಜಿ ಬೈತಾಳೆ.
ಹ್ಞೂ ಸರಿ ಬಿಡು, ನಾನೇ ಕಟ್ತೀನಿ. ಹ್ಞೂ ನೀ ಸುಮ್ ಕುತ್ಕ.
ಅದೇನು ನೀನೇ ಕಟ್ಕೊಳ್ಳ ಪಾಪ, ನನ್ನ ಕೈಲಾಗಲ್ಲ. ಹ್ಞೂ ನಾನು ಅಲ್ಲಿ ಇನ್ಸ್ಪಿಟ್ ಆಡ್ತಿದಾರೆ ಕಣ್ಲ. ಹ್ಞೂ ಇವತ್ತು ಹಬ್ಬದ ಆಟ, ಹಿಂಗೆ ಹೋಗಿ ಹಿಂಗೆ ಆಡ್ಕೊಂಬರ್ತೀನಿ. ನಿಮ್ಮ ಅಜ್ಜಿಗೆ ಹೇಳ್ಬೇಡ. ಅಜ್ಜ ಮಾವಿನ ಸೊಪ್ಪು ಹಾಕಿ ಅಲ್ಲಿ ಶಂಕರಜ್ಜ ಇವನ ಕೆಲಸ ಐತಂತ ಕರ್ದ, ಅದಕ್ಕೆ ಓತು ಅಂತ ಹೇಳು, ಗೊತ್ತಾತಾ?
ಹ್ಞೂ ತಡಿಯ, ಅಜ್ಜಿಗೆ ಹೇಳ್ತೀನಿ ಒಂದೀಟು, ಅಜ್ಜ ಇಸ್ಪೀಟ್ ಆಡಕ್ ಹೋಗ್ತೈತಿ ಅಂತ ಹೇಳಿ.
ಥೋ, ನಾನು ಹೋಗಿ ಹೋಗಿ ನಿನ್ನ ಹತ್ರ ಹೇಳಿದ್ನಲ್ಲ ಪಾಪ. ಹಾಂ ಹೇಳ್ದಟ್ ಕೇಳಲ್ಲ ಪಾಪ, ನಿಮ್ಮ ಅಜ್ಜಿ ಬೈತಾಳೆ, ಹೇಳಕ್ ಹೋಗ್ಬೇಡ ಕಣ್ಲ, ಇಲ್ಲೇ ಏನೋ ಕೆಲಸ ಐತಂತ ಓತು ಅಂತ ಹೇಳ.
ಹಂಗೆ ಹೇಳ್ಬೇಕು ಅಂದ್ರೆ ಸುಮ್ ಸುಮ್ನೆ ಯಾರಾದ್ರೂ ಹೇಳ್ತಾರ? ಅದಕ್ಕೆ ಏನಾದ್ರೂ ಇಡ್ಬೇಕಪ್ಪ ದಕ್ಷಿಣನ, ಹಂಗಾದ್ರೆ ಹೇಳ್ತೀವಿ.
ಓ ಬೋಲೆ ನನ್ನ ಮಗ ಅದಿಯ ನೀನು.
ಹ್ಞೂ ಮತ್ತೆ ಸುಮ್ ಸುಮ್ನೆ ಸುಳ್ಳು ಹೇಳೋ ಅಂದ್ರೆ ಹೇಳ್ಬಿಡ್ತಾರೆ. ಹ್ಞೂ ಕೊಡು ಮತ್ತೆ ಏನಾದ್ರು.
ಏ ಈಗ ಚೇಂಜ್ ಇಲ್ಲ ಕಣ್ಲ ಪಾಪ, ಹಿಂಗೆ ಹೋಗಿ ಹಿಂಗೆ ಬರ್ತನಲ್ಲ ಆಡ್ಕೊಂಡು ಆಮೇಲೆ ಕೊಡ್ತೀನಿ ಸುಮ್ಕಿರು.
ಹ್ಞೂ ಆಮೇಲೆ ಕೊಡ್ಲಿಲ್ಲ ಅಂದ್ರೆ?
ಕೊಡ್ಲಿಲ್ಲ ಅಂದ್ರೆ ನೀನು ಸುಮ್ಕಿರ್ತೀಯ, ನಿಮ್ಮ ಅಜ್ಜಿ ತಾವಿ ಹೇಳಿ ದೊಡ್ಡ ರಾಮಾಯಣ ಮಾಡಿಸ್ಬಿಡ್ತೀಯ.
ಹ್ಞೂ ಮತ್ತೆ ಅಷ್ಟು ಭಯ ಇರ್ಲಿ, ನನಗ್ ಬಂದ್ಮೇಲೆ ಮತ್ತೆ ಕೊಡ್ಬೇಕು.
ಹ್ಞೂ ಹ್ಞೂ ಕೊಡ್ತೀನಿ ಬಿಡು.
ಹ್ಞೂ ಸರಿ ಸರಿ, ಹೋಗ್ ಹೋಗು.
ಹುಷಾರ ಕಣ್ಲ ಪಾಪ, ನಿಮ್ಮ ಅಜ್ಜಿ ತಾವು ಮತ್ತೆ ಬಾಯಿಗೆ ಬಿಟ್ಬಿಟ್ಟಿಯಾ, ಆಮೇಲೆ ಅಲ್ಲಿಗೆ ಬಂದು ಗ್ರಾಚಾರ ಬಿಡಿಸ್ಬಿಡ್ತಾಳೆ.
ಹ್ಞೂ ಆತ್ ಹೋಗಜ್ಜಿ, ಹೇಳಕ್ಕಿಲ್ಲ. ಅಜ್ಜಿ ಅಜ್ಜಿ ಯೋನ್ಲೆ ಪಾಪ ಕಿತ್ಕೊಂಬಂದ್ರ? ಎಲ್ ನಿಮ್ಮ ಅಜ್ಜಯ್ಯ? ಅಜ್ಜಿ ಅಜ್ಜ ಹ್ಞೂ ಅಲ್ಲಿ ಶಂಕರದ್ ಸಿಕ್ಕಿತ್ತು. ಹ್ಮ್ ಅವ ಅಜ್ಜಿ ತವ ಏನೋ ಕೆಲ್ಸ ಇತ್ತಂತೆ. ಹ್ಮ್ ಅದಕ್ಕೆ ಮಾತಾಡ್ಕೊಂತ ನಿಂತ್ಕಂತು ನಾನು ಹೋಗಿರ್ತೀನಿ ಕಣಜ್ಜ, ನೀನ್ ಬಾ ಅಂತ ಹೇಳಿ ಬಂದೆ. ಅಂತದ್ ಏನ್ ಕೆಲ್ಸ ಅಂತಲ ಅವನ ಹತ್ರ? ಯೋನ ಗೊತ್ತಿಲ್ಲ ಕಣಜ್ಜಿ, ಆ ಅಜ್ಜ ಯೋನ ಹೇಳ್ತುತ್ತು, ಈ ಅಜ್ಜ ಏನ್ ಅದನ್ನ ಕೇಳ್ತಿತ್ತು. ಇಲ್ಲಿ ಮನೆಗ್ ಬೋದ್ಕಿಟ್ಕೊಂಡು ಬೀದಿಗೆ ಯಾರು ಸಿಗ್ತಾರ ಅವ್ರ ಹತ್ರ ಮಾತಾಡ್ಕೊಂತ ನಿಂತ್ಕೊಬಿಡ್ತಾನೆ. ಏ ಹೋಗ್ಲಿ ಬಿಡಜ್ಜಿ, ಪಾಪ ಅವ ಅಜ್ಜಯ್ಯ ಬಿಸ್ಲಾಗ ನನ್ ಜೊತೆಗ್ ಬಂದು ಪಾಪ ಎಲ್ಲ ಮಾವಿನ ಸೊಪ್ಪು ಬೇವಿನ ಸೊಪ್ಪು ಎಲ್ಲ ಕೇಳ್ತು. ಪಾಪ ಅಜ್ಜ ಬಯಕ್ ಹೋಗ್ಬೇಡ. ಹ್ಮ್ ಆ ಅಜ್ಜ ಪಾಪ ಏನೋ ಕಷ್ಟ ಅಂತ ಹೇಳ್ಕೊಂತಿತ್ತಾನ, ಅದನ್ ಕೇಳ್ಕೊಂತ ನಿಂತ್ಕೊಂಡ್ ಬಿಡು, ಬರ್ತತಿ ಈಗ. ಅಲ್ಲೆಲ್ಲೆಲ್ಲೆಲ್ಲ ಇದ್ಯಾಕಪ್ಪ ಸ್ವಾಮಿ ನಿಮ್ಮ ಅಜ್ಜ ಇನ್ನ ಹಿಂಗ್ ವಯಸ್ಕೊಂಡ್ ಬರ್ತಾ ಇದೀಯಾ? ಆ ಯಾಕೆ ಇವನ್ ಸಮಾಚಾರ? ಅಯ್ಯೋನಿಲ್ಲ ಕಣಜ್ಜಿ, ಈ ಅಜ್ಜ ನೋಡ, ಯೋನ ಪಾಪ ಅಜ್ಜ ಸುಮ್ ಸುಮ್ನೆ ಬೋಯ್ತತಲ್ಲ ಅಂತ ಹೇಳಿದ್ರೆ ನಾನು ಮೇಲೆ ಅನುಮಾನ ಪಡ್ತತಿ.
ಮತ್ತೆ ನೀನು ಯಾವತ್ತು ನಿಮ್ಮ ಅಜ್ಜಯ್ಯನ ವಯಸ್ಕೊಂಡ್ ಮಾತಾಡ್ದಾನೆ ಅಲ್ಲ, ಇವತ್ ಮಾತಾಡ್ತಿದೀಯ, ಅದಕ್ಕೆ ಹೇಳಿದ್ನು. ಅಯ್ಯ ಅಯ್ಯ ಅಯ್ಯ, ನಿನಗೆ ಏನ್ ಮಾತಾಡಿದ್ರು ಅನುಮಾನವೇ. ಹ್ಮ್ ಹ್ಞೂ ಹ್ಞೂ ಕಣಪ್ಪ, ನಿಮ್ ಮೇಲೆ ನನ್ಗೆ ಅನುಮಾನನೇ. ಹ್ಮ್ ಯಾಕೆ ಹೇಳು, ನೀವು ಹೇಳಿದ ಮಾತಿ ತಕ್ಕಂಗೆ ನಡ್ಕೊಳಲ್ಲ ನೀವು. ಹ್ಮ್ ನಿಮ್ಮ ಅಜ್ಜಯ್ಯ ಎಲ್ಲಿ ಹೋಗಿರ್ತಾನೆ ಅಂತ ನಂಗೆ ಗೊತ್ತು. ಹ್ಮ್ ನೀನ್ ಸುಳ್ಳು ಹೇಳ್ತಿದೀಯ ಅಂತಾನು ಗೊತ್ತು. ಏ ಇಲ್ಲ ಕಣಜ್ಜಿ, ನಾನ್ಯಾಕೆ ಸುಳ್ಳು ಹೇಳಿ? ಏ ವಜ್ ಬರ್ತತಲ್ಲ, ಈಗ ನಿನ್ಗೆ ಗೊತ್ತಾಗತ್ ತಡಿ. ಸರಿ ಸರಿ ಆಗರಿ. ಹ್ಮ್ ನಿಮ್ಮ ಅಜ್ಜಯ್ಯ ಬರೋವರೆಗೂ ಹ್ಮ್ ನಿಮ್ಮ ಅಜ್ಜಯ್ಯನ ಕೆಲಸ ನೀನೇ ಮಾಡು. ಹ್ಮ್ ಕೊಟ್ಟೆಲ್ಲ ತೋರಣನ ಕುತ್ಕೊಂಡು ಕೂತ್ಕೊಂಡು ತೋರಣ ಕಟ್ಬಿಟ್ಟು ಹ್ಮ್ ಎಲ್ಲಾ ಕಡೆ ಬಾಗ್ಲಿಗೆ ಕಟ್ಟು. ಹ್ಞೂ ಆತ್ ಬಿಡ ಜೋಯ್, ಮಾಡ್ತೀನಿ ಬಿಡು. ಹ್ಞೂ ಮಾಡು ಮಾಡು, ಎಲ್ಲ ಮಾಡಿ. ಹ್ಞೂ ಒಳಗ್ ಬಾ. ಹ್ಞೂ ಎಣ್ಣೆಯ ಹ್ಮ್, ಬಿಸಿ ಮಾಡಿ ಇಟ್ಟಿನಿ. ಹ್ಞೂ ಮೈಗೆ ಎಣ್ಣೆ ಹಚ್ತೀನಿ. ಏ ಬ್ಯಾಡ್ ಕಣಜ್ಜಿ ನನಗೆ, ನಾನು ಹಂಗೆ ಮೈ ತಕ್ಕೊಂತೀನಿ, ಎಣ್ಣೆ ಗಿಣ್ಣೆ ಏನು ಬ್ಯಾಡ ನನಗೆ. ಲೇ ಪಾಪ, ಇವತ್ತು ಹಬ್ಬ. ಹ್ಮ್ ಮೈಗೆ ಎಣ್ಣೆ ಹಚ್ಕೊಂಡು ಮೈ ತಕೋಬೇಕು. ಹ್ಮ್ ವರ್ಷಕ್ಕೊಂದ್ಸಲಿ ಹಿಂಗೆ ಮೈಗೆ ಆ, ಎಣ್ಣೆ ಹಚ್ಕೊಂಡು ಎಣ್ಣೆ ಸ್ನಾನ ಮಾಡಿದ್ರೇನೆ ಹ್ಮ್ ಹಬ್ಬದಾಗೆ ಕಳ ಕಳ ಅಂತ ಕಾಣೋದು. ಹ್ಮ್ ಈಗ ತೋರಣ ಗೀರಣ ಕಟ್ಟಿ ಬಾ. ನೋಡಲಿ ಪ್ರವೀಣನ ಹ್ಮ್ ಅಲ್ಲ ಸಣ್ಣ ಅಜ್ಜಿ ಆ, ಎಣ್ಣೆ ಹಚ್ಚಿ ಎಂತ ಚಂದವಾಗಿ ಕೂಡ್ಸಿದಾಳೆ ಅಂತಂದು ಮೈ ತೊಳ್ಸಕ್ಕೆ. ಹಾ ನೀನ್ ನೋಡಿ ಹೆಂಗಾಡ್ತೀಯ. ಓ ಅದಕ್ಕೆ ಆ ಪ್ರವೀಣ ಬ್ಯಾಗಿಂದ ಕಾಣ್ತಲ್ಲ, ಅವ್ರ ಅಜ್ಜಿ ಬೆಳಗ್ಗೆನೆ ಎಣ್ಣೆ ಹಚ್ಬಿಡ್ತಾವ ಅವನಿಗೆ. ಹ್ಞೂ ಅವನು ನಿಂತ ವಾಡನ ಅಂತ ಬರ್ತುದ್ದ. ಹಾ ಅದಕ್ಕೆ ನೀನು ಮಾವಿನ ಸೊಪ್ಪು ಬೇವಿನ ಸೊಪ್ಪು ಕಿತ್ಕೊಂಬರಕ್ ನಿಮ್ಮ ಅಜ್ಜ ಅಂತ ನಿಮ್ಮ ಅಜ್ಜನ ಜೊತೆ ಹೋದ್ಯಾ, ಅದಕ್ಕೆ ಅವ್ನು ಹಿಂಗ್ ಹೋಗಿದಾನೆ ಕಣ ಪ್ರವೀಣ. ಈಗ ಬಂದು ಅವನು ಮೈ ತಕೊಂತಾನೆ, ಆ, ನೀನು ಎಣ್ಣೆ ಹಚ್ಕೊಂಡ್ ತಕೊಂಬ ಅಂತ ಹೇಳ್ದ ಅವ್ರ ಅಜ್ಜಿ, ಅದಕ್ಕೆ ಹಚ್ಕೊಂಡ್ ಕುತ್ಕೊಂಡಾನೆ. ಹಾ ಸರಿ ಬಿಡು, ನಾನು ಈ ತೋರಣ ಎಲ್ಲ ಕಟ್ಬಿಟ್ಟು ಆಮೇಲೆ ಬಂದು ಹಚ್ಕೊಂತೀನಿ. ಹ್ಞೂ ಸರಿ ಸರಿ, ಬೇಗ ಎಲ್ಲ ತೋರಣ ಕಟ್ಬಿಟ್ ಬಾ. ಹ್ಞೂ ಸರಿ ಕಣಜ್ಜಿ, ನೀನು ಹೋಗ್ ಹೋಗ್, ನಾನು ಮಾಡ್ತೀನೆಲ್ಲ ಹೋಗು. ಮೊದ್ಲು ಮಾವಿನ ಸೊಪ್ಪನಾಗ ಬಾಗ್ಲಿ ತೋರಣ ಕಟ್ಟಿ ಆಮೇಲೆ ಬೇವಿನ ಸೊಪ್ಪು ಮಾವಿನ ಸೊಪ್ಪು ಎಲ್ಲ ಕಡೆ ಸಿಕ್ಸಿದ್ರಕತ್ತಿ. ಇಲ್ಲಿ ಉರೆ ಇಟ್ಟೋಗಿದ್ನಲ್ಲ, ತಗೊಂಬರ್ತೀನಿ ತಡಿ, ಉರೆ ತಗೊಂಬಂದು ಬೇಗ ಮಾಡೋಣ. ಬೇಗ ಬೇಗ ತೋರಣ ಕಟ್ಟಿ ಮುಗಿಸ್ಬೇಕು.
ಲೋ ಮಂಜ, ಇನ್ನ ಕಟ್ಟಿಲ್ವೇನ್ಲ ತೋರಣನ?
ಇಲ್ಲ ಕಣಲೆ ಪ್ರದಿ, ಇವಾಗ ಮಾಡ್ತಾ ಇದ್ದೀನಿ.
ನಾನೆಲ್ಲ ಕಟ್ಟಿ ಮನೆಗೆಲ್ಲ ಅಲ್ಲಿ ಇಲ್ಲಿ ಬೇವಿನ ಸೊಪ್ಪು ಮಾವಿನ ಸೊಪ್ಪೆಲ್ಲ ಸಿಗಿಸಿ ಬಂದ್ನಪ್ಪ.
ನಾನು ಇವಾಗ ಮಾಡ್ತಾ ಇದ್ದೀನಿ ಕಣಲೇ.
ಸರಿ ಮಾಡ್ ಮಾಡಪ್ಪ, ಹಂಗಾರೆ ನೀನು ಮಾಡೋವರೆಗೂ ನೀನು ಆಟ ಆಡಕ್ ಬರಲ್ಲ ಅಂತ ಅನಿಸ್ತತೆ. ಮಾಡ್ ಮಾಡು.
ಏ ಇವತ್ತು ನಾನು ಎಲ್ಲೂ ಬರಕ್ಕಿಲ್ಲ ಕಣ್ಲ. ನಮ್ಮ ಅಜ್ಜಿ ಒಳತಿ ಹ್ಮ್ ತೋರಣ ಎಲ್ಲ ಕಟ್ಟಿ ಎಲ್ಲ ಮುಗ್ಸಾದ್ಮೇಲೆ ಬಂದು ಎಣ್ಣೆ ಎಲ್ಲ ಹಚ್ಕೊಂಡ್ ಮೈಗೆ ಮೈ ತಕೋಬೇಕು, ಎಲ್ಲೂ ಹೋಗ್ಬೇಡ ಅಂತ ಹೇಳತ್ತೆ. ಅದಕ್ಕೆ ನಾನು ಇವತ್ತು ಎಲ್ಲೂ ಬರಕಿಲ್ಲ.
ಲೋ ಮಂಜ, ಸ್ವಲ್ಪ ಹೊತ್ತು ಆಟ ಆಡಿ ಆಮೇಲೆ ಬಂದು ಮೈ ತಕನು ಅಂತೆ. ಬಾರ್ಲಾ, ಬೇಗ ಬೇಗ ಕಟ್ಟಿ.
ಏ ಬೇಗ ಬೇಗ ಆಗಕ್ಕಿಲ್ಲ, ನಾಲ್ಕು ಕೈ ಅದವ, ಇರೋದ್ ಎರಡು ಕೈ. ಹ್ಞೂ ಅದನ್ನೆಲ್ಲ ಮಾಡ್ಬೇಕಲ್ಲ, ಬೇಗ ಎಲ್ಲ ಆಗಕ್ಕಿಲ್ಲ.
ಸರಿ ಹಂಗಾರೆ ನಾನು ನಿನಗೆ ಸಹಾಯ ಮಾಡ್ಲಾ?
ಹ್ಞೂ ಸರಿ ಬಾ ಹಂಗಾರೆ, ನೀನು ಜೊತೆಗೂಡಿ ಸಹಾಯ ಮಾಡು, ಆಮೇಲೆ ಹೋಗೋಣ ಅಂತ ಆಡಕ್ಕೆ.
ಹ್ಞೂ ಸರಿ ಕಣ್ಲ, ನೀನು ತೋರಣ ಕಟ್ಟು ಬಾಗ್ಲಿಂದ, ನಾನು ಅಲ್ಲಿ ಇಲ್ಲಿ ಎಲ್ಲ ಎಲ್ಲ ಕಡೆನೂ ಬೇವಿನ ಸೊಪ್ಪು ಮಾವಿನ ಸೊಪ್ಪು ಸಿಗಿಸ್ಕೊಡ್ತೀನಿ.
ಹ್ಞೂ ಸರಿ.
ಲೋ ಮಂಜ, ನಿಮ್ಮ ಮನೆಗೆ ಆ ಹುಡುಗ ಬಂದದ್ನಲ್ಲ, ಬೆಂಗಳೂರು ಹುಡುಗ, ಎತ್ತಾಗ ಹೋದ ಕಾಣಂಗುಲ್ಲ.
ಏ ಅವನಲ್ಲ ಮೈಗೆ ಎಣ್ಣೆ ಹಚ್ಕೊಂಡು ಮೈ ತೊಕ್ಕನ ಕುತ್ಕೊಂಡನೆ ಕಣ್ಲ. ಹ್ಞೂ
ಹೌದಾ?
ಹ್ಞೂ
ಮಂಜ ನೋಡಿಲಿ, ಇಲ್ಲಿಗೆ ಸಿಗಿಸ್ಲಾ?
ಹ್ಞೂ ಕಣ್ಲ, ಇನ್ನೊಂಚೂರು ಮ್ಯಾಕ್ ಸಿಗ್ಸು.
ಹ್ಞೂ ಸಾಕಾ?
ಹ್ಞೂ ಸಾಕ್ ಬಿಡು, ನಂದು ಬಾಗ್ಲು ತೋರಣ ಮಾಡಿದ್ದಾತು, ನಾನು ಒಂದೊಂದೇ ಕೊಡ್ತೀನಿ, ನೀನ್ ಸಿಗಿಸ್ಕೊಂತ ಹೋಗು.
ಹ್ಞೂ ಸರಿ ಕಣ್ಲ.
ಹ್ಞೂ ತಗಲ್ಲ, ಬೇವಿನ ಸೊಪ್ಪು ಕೊಟ್ಟು.
ಹ್ಞೂ ಕೊಡು.
ಹ್ಞೂ ತಗಲ್ಲ ಪ್ರತಿ.
ಹಾಂ ಬಂದೆ ಬಂದೆ. ಹ್ಞೂ ನೋಡು ಸಾಕಾ?
ಹ್ಞೂ ಸಾಕ್ ಬಿಡು, ಈ ಕಡೆ ಬಾ ಇವಾಗ.
ಹ್ಞೂ ಬಂದೆ. ಈ ಕಡೆ ಕೊಡ ಮಂಜ.
ಹ್ಞೂ ತಗ.
ಹ್ಞೂ ನೋಡು, ಇಲ್ಲಿಗಿರ್ಲಾ?
ಹ್ಞೂ ಇರ್ಲಿ ಬಿಡು.
ಹ್ಞೂ ಸರಿ, ಬೇವಿನ ಸೊಪ್ಪು ಕೊಡು.
ಹ್ಞೂ ತಗಲ್ಲ.
ಹ್ಞೂ ನೋಡು.
ಹ್ಞೂ ಕರೆಕ್ಟ್ ಐತ್ ಬಿಡು, ಅಲ್ಲಿಗೆ ಕಟ್ಟು.
ಸರಿ ಸರಿ, ಇನ್ನೊಂದು ಮಾವಿನ ಸೊಪ್ಪು ಕೊಡು.
ಹ್ಞೂ ತಗಲ್ಲ ಪ್ರತಿ ಮಾವಿನ ಸೊಪ್ಪು.
ಹ್ಞೂ ಕೊಡು.
ಹ್ಞೂ ಸಾಕಿಲ್ಲ ಪ್ರತಿ.
ಹ್ಞೂ ಹ್ಞೂ ಸಾಕು ಬಿಡು. ಮಂಜ, ಎಲ್ಲ ಕಟ್ಟಿದ್ವಿ, ಅಲ್ಲಿ ಯಾಕೋ ಗ್ಯಾಪ್ ಥರ ಕಾಣಿಸ್ತಿತ್ತು ಕಣ, ಮಧ್ಯ ಇನ್ನೊಂದು ಬೇವಿನ ಸೊಪ್ಪು ಕೊಡು.
ಬೇವಿನ ಸೊಪ್ಪ?
ಹ್ಞೂ ಹ್ಞೂ
ಹ್ಞೂ ತಗ.
ಮಂಜ, ಅದು ಸಿಗಕ್ಕಿಲ್ಲ ಕಣ್ಲ, ಹೆಂಗ್ ಮಾಡೋದೀಗ? ನಿಮ್ಮ ಮನೆಗೆ ಸ್ಟೂಲು ಗೀಲು ಏನಾದ್ರು ಇದ್ರೆ ತರೋಗ್ಲಾ?
ಏ ಆ ದೊಡ್ಡ ಸ್ಟೂಲ್ ಯಾವ್ದು ಇಲ್ಲ ಕಣ್ಲ, ಒಂದ್ ಕೆಲಸ ಮಾಡು, ನಾನು ಬಕ್ಕೆಂತೀನಿ, ನನ್ನ ಮೇಲೆ ಹತ್ಬಿಟ್ಟು ಕಟ್ಟು.
ಹ್ಞೂ ಸರಿ,
ಹ್ಞೂ ಬಾ, ಹತ್ತು ಬಾ.
ಹಂಗೆ ಇರ್ಲಿ ಮಂಜ, ಅಗ್ಲಾಡ್ಬೇಡ, ಮತ್ ಬಿದ್ಗಿದ್ದೇನು?
ಯಾ ಇಲ್ಲ ತಗೊಳ, ಮೆಲ್ಲ ಕಂಡ್ಲ, ಮತ್ ಕತ್ಕಿತ್ ಮೇಲೆ ಇಟ್ಬಿಟ್ಟಿ.
ಏ ಇರೋ, ಅಗ್ಲಾಡ್ಬೇಡ ಮಂಜ, ಮತ್ತ ಹಬ್ದಾಗ ಇಬ್ದಂಗ ಮತ್ ಕೆಳಗ್ ಬಿದ್ದು ಕಾಲ್ಗಿಲ್ ಮುರ್ಕ್ಯಂದನು ಇರೋ.
ಏ ನಾನೇನು ಹೋಗ್ಲಾಡಕಿಲ್ಲ ಅತ್ತೇ ಪ್ರತಿ, ಅದ್ಯಾಕಂಗೆ ಎದ್ರುಕೊಂತೀಯ?
ಸರಿ ಸರಿ, ಹಂಗೇರು ಹಂಗೇರು.
ಯಪ್ಪ ತಿನ್ಲ ಪ್ರದಿ, ನೋಯ್ತಿತ್ ಕಣ್ಲ ಬೆನ್ನು.
ಹ್ಞೂ ಆತ ಆತ ಆತ್ ತಡಿ.
ಯಪ್ಪ ಎಷ್ಟು ಭಾರ ಇದೆಯಲೇ ನನ್ ಮಗನೇ.
ಏ ಇರ್ಲ ಆತು, ನೀನೇ ತಾನೇ ಹೇಳಿದ್ದು ಬೆನ್ ಮೇಲೆ ಹತ್ತು ಕಟ್ಟು ಅಂತ ಹೇಳ್ಬಿಟ್ಟು. ನಾನು ಹೇಳಿ ಸ್ಟೂಲ್ ತಗೊಂಬಾರಲ್ಲ ಅಂದ್ರೆ ಬೆನ್ ಮೇಲೆ ಹತ್ತು ಅಂತೀಯ. ಇರು ಇರು, ಮತ್ತೆ ಒಗ್ಲಡ್ ಬೀಳ್ಸಿಯ. ಯಪ್ಪ ಆತು ಕಣ್ಲ, ಇರು ಇರು. ಹ್ಞೂ ಆತ್ ಎದ್ದಳ್ಳ.
ಯಪ್ಪ ಆತ ನನ್ ಬೆನ್ನು ಓತು ಕಣ್ಲ ಪ್ರದಿ.
ನೀನೇ ಹೇಳಿದ್ದಪ್ಪ, ಹ್ಞೂ ಬೆನ್ ಮೇಲೆ ಹತ್ತು ಅಂತ ಹೇಳಿ ಅದಕ್ಕೆ ಹತ್ತಿದೆ. ಹ್ಞೂ ಮಂಜ ಎಲ್ಲ ಆತು ಕಣ್ಲ, ಬಾ ಮತ್ ಹೋಗೋಣ ಆಟಾಡಕ್ಕೆ.
ಏ ಇನ್ನ ನೋಡಲಿ, ಬಾಲಿ ಕಟ್ಟ ತೋರಣ ಕಟ್ಟಿಲ್ಲ, ಅದೊಂದ್ ಕಟ್ಬಿಟ್ಟು ಹೋಗೋಣ.
ಹ್ಞೂ ಸರಿ ಬಾ ಮತ್ ತಗೊಂಬ ಅದೊಂದು ಕಟ್ಟನು.
ಹ್ಞೂ ಹಿಡ್ಕ ಮತ್ತೆ, ನೀನ್ ಆ ಕಡೆ ಹಿಡ್ಕ, ನಾನು ಈ ಕಡೆ ಹಿಡ್ಕಂತೀನಿ. ನೀನ್ ಆ ಕಡೆ ಕಟ್ಟಂತೆ, ನಾನು ಈ ಕಡೆ ಕಟ್ತೀನಿ.
ಹ್ಞೂ ತಂಬ.
ಲೋ ಪ್ರದಿ, ಅದು ಸಿಗೋದಿಲ್ಲ. ಕಂಬದ ಮೇಲೆ ಕಾಲಿಟ್ಟು ನಿತ್ಕೊಂಡು ನಾನು, ನೀನು ಹಂಗೆ ನಿತ್ಕೊಂಡ್ ಕಟ್ಟು.
ಹ್ಞೂ ಸರಿ ಸರಿ. ಹಬ್ಬ ಕಟ್ಟಾತು ಕಣ್ಲ ಮಂಜ, ನಿಮ್ಮ ಮನೆ ತೋರಣ ಗೀರಣ ಎಲ್ಲ ಕಟ್ಟಾತು. ಈಗ ಹೋಗೋಣ?
ತಡಿಯೋ, ಹೆಂಗ್ ಕಾಣ್ತೈತೆ ಆ ಕಡೆಯಿಂದ ಅಂತ ನೋಡ್ತೀನಿ.
ಹ್ಞೂ ನೋಡ್ ನೋಡಪ್ಪ.
ವಾವ್ ಪ್ರದಿ, ನಮ್ಮ ಮನೆ ಎಷ್ಟ್ ಚೆನ್ನಾಗ್ ಕಾಣ್ತೈತೆ ಕಣ್ಲಾ. ಆವಾಗ್ಲೇ ನೋಡಕ್ ಚೆನ್ನಾಗಿರ್ಲಿಲ್ಲ, ಇವಾಗ ತೋರಣ ಕಟ್ಟಿದ್ಮೇಲೆ ಎಷ್ಟ್ ಚೆನ್ನಾಗ್ ಕಾಣ್ತೈತೆ.
ಸರಿ ಸರಿ, ನೀನ್ ಬರ್ತೀಯ ನಾನು ಹೋಗ್ಲಾ? ನಿನ್ನ ಕಾದು ಕಾದು ಸುಸ್ತಾಗೋತು. ನಮ್ಮಮ್ಮ ಈ ಒಂದು ಅರ್ಧ ಗಂಟೆಗೆ ಬರ್ತೀನಿ ಅಂತ ಹೇಳಿ ಬಂದಿದ್ದೆ. ನಿಮ್ಮ ಮನೆ ತೋರಣ ಕಟ್ಟೋಷ್ಟೊತ್ತಿಗೆ ಅರ್ಧ ಗಂಟೆ ಆಗೋತು. ಇನ್ನೇನು ನಾನು ಆಟ ಆಡಕ್ಕೆ ಬರ್ಲಪ್ಪ, ಆಟನೂ ಬೇಡ ಏನೂ ಬೇಡ, ನಮ್ಮ ಮನೆಗೆ ಹೋಗ್ತೀನಿ. ನಮ್ಮ ಅಮ್ಮಯ್ಯ ಮೈ ತೊಕೋಬೇಕು, ಎಣ್ಣೆ ಹಚ್ಕೋಬೇಕು, ಗಾಡ ಬಾ ಅಂತ ಹೇಳಿತ್ತು. ಹ್ಞೂ ನೀನು ಸ್ವಲ್ಪ ಹೊತ್ತು ಆಟ ಆಡ್ಕೊಂಬರ್ತೀನಿ ಅಂತ ಬಂದರೆ ನೀನು ಬರೇ ನಿಮ್ಮ ಮನೆ ತೋರಣ ಕಟ್ಟಕ್ಕೆ ಹಚ್ಬಿಟ್ಟೆ. ನಾನು ಹೋಗ್ತೀನಿ ಕಣೋ.
ಹ್ಞೂ ನೀನ್ ಹೋಗು ಹೋಗು, ನಾನು ಮೈಗೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ಬೇಕು. ಹ್ಞೂ ಆಮೇಲೆ ಸಿಗ್ತೀನಿ ಹೋಗು.
ಆತ್ ಬಿಡಪ್ಪ, ನಾನು ಮೈ ತೊಕೊಂಬಂದು ಆಮೇಲೆ ಸಿಗ್ತೀನಿ.
ಪ್ರತಿ thanks ಕಣೋ, ನಮ್ಮ ಮನೆ ತೋರಣ ಕಟ್ಟಕ್ಕೆ ಹೆಲ್ಪ್ ಮಾಡಿದ್ಕೆ.
ಹ್ಞೂ ಇರ್ಲಿ ಬಿಡಪ್ಪ ಮಂಜ, ಬರ್ತೀನಿ ಕಣ್ಲ, ಆಮೇಲೆ ಸಿಗೋಣ ಆತಾ?
ಹ್ಞೂ ಹ್ಞೂ ಹೋಗ್ಬಾ. ಆ ಎಷ್ಟ್ ಚೆನ್ನಾಗಿ ತೋರಣ ಕಟ್ಟಿದೀನಿ. ಇದ್ನೇನಾದ್ರೂ ನಮ್ಮ ಅಜ್ಜಿ ನೋಡಿದ್ರೆ ಎಷ್ಟ್ ಚೆನ್ನಾಗಿ ಕಟ್ಟಿದ್ಲ ಪಾಪ ಅಂತ ಹೇಳಿ ನನ್ನನ್ನು ಹೊಗಳ್ತತೆ. ಅಜ್ಜಿ, ಅಮ್ಮಯ್ಯ, ಸಣ್ಣಜ್ಜಿ, ಪ್ರವೀಣ ಎಲ್ಲರೂ ಬರ್ರಿ ಇಲ್ಲಿ, ನೋಡ್ರಿ ಹೆಂಗ್ ಕಟ್ಟಿದೀನಿ ತೋರಣನ.
ಏ ಪಾಪ, ಅದಕ್ಕಂತ ಕಿರ್ಚ್ಕೊಂಡಿಲ್ಲ?
ಅಜ್ಜಿ ಒಂದೀಟ್ ಈ ಕಡೆ ನಿಂತ್ಕೊಂಡ್ ನೋಡ್ಬಾ, ನಾನು ಹೆಂಗ್ ಕಟ್ಟಿದೀನಿ ತೋರಣ ಅಂತ ಹೇಳಿ.
ಏ ಪಾಪ, ಸಂದ ಕಟ್ಟಿದಿ ಕಣ್ಲ ತೋರಣನ, ಏನು ಒಬ್ನೇ ಮಾಡಿದ್ಯಾ ಇಷ್ಟೆಲ್ಲ?
ಹ್ಞೂ ಕಣಜ್ಜಿ, ಒಬ್ನೇ ಮಾಡ್ದೆ. ನೋಡು ಎಷ್ಟ್ ಕೆಲಸ ಮಾಡ್ತೀನಿ ನಾನು ಅಂತ ಹೇಳಿ. ಹ್ಞೂ ಕಣ್ಲ ಪಾಪ, ಮನೇನ ಎಷ್ಟ್ ಚೆನ್ನಾಗಿ ಅಲಂಕಾರ ಮಾಡ್ಬಿಟ್ಟಿ ಮಾವಿನ ಸೊಪ್ಪು ಬೇವಿನ ಸೊಪ್ಪು ಇಂದ. ಆ, ಈಗ ಮನೆಗೊಂದು ಹಬ್ಬದ ಕಳೆ ಬಂತ್ ನೋಡು.
ಹ್ಞೂ ಕಣ್ಲ ಪಾಪಣ್ಣ, ಈಗೊಂದ್ ಮನೆಗೆ ಹಬ್ಬದ ಕಳೆ ಕಾಣ್ತೈತಿ. ಹ್ಮ್ ಮನೆಗೆ ಯುಗಾದಿ ಹಬ್ಬದ ಕಳೆ ಈಗ ಬಂತ್ ನೋಡು. ಯಾವಾಗ ಮನೆಗೆ ಮಾವಿನ ಸೊಪ್ಪು ಬೇವಿನ ಸೊಪ್ಪು ತೋರಣ ಕಟ್ಟಿಂಗ ಹಾಕ್ತೀವೋ ಆವಾಗಲೇ ಯುಗಾದಿ ಹಬ್ಬದ ಕಳೆ ಮನೆಗೆ ಒಳೆಯೋದು.
ಹ್ಮ್ ನೋಡು, ನಾನು ಎಷ್ಟೊಂದ್ ಕೆಲಸ ಮಾಡ್ದೆ ಅಂತ ಹೇಳಿ. ನಾನು ಹೋಗಿ ಮಾವಿನ ಸೊಪ್ಪು ಬೇವಿನ ಸೊಪ್ಪು ಕಿತ್ಕೊಂಬಂದು ತೋರಣ ಎಲ್ಲ ರೆಡಿ ಮಾಡಿ ಮಾವಿನ ಸೊಪ್ಪು ಬೇವಿನ ಸೊಪ್ಪು ಎಲ್ಲ ಕಟ್ಟಿ ಎಷ್ಟೊಂದ್ ಕೆಲಸ ಮಾಡಿದೀನಿ ನೋಡಿ ಇವತ್ತು.
ಹ್ಞೂ, ಭಾರಿ ಕೆಲಸ ಮಾಡಿದಿ ಬಿಡಪ್ಪ. ಹ್ಞೂ, ಇವತ್ತು ಹಬ್ಬದ ದಿವಸದಾದ್ರೂ ಒಳ್ಳೆ ಕೆಲಸ ಮಾಡಿದ್ಯಾ. ಹ್ಞೂ, ನಡಿ ನಡಿ, ಮೈಗೆ ಎಣ್ಣೆ ಹಚ್ಕೊಂಡು ಮೈ ತೊಕ್ಕೊಂಡು ಹ್ಞೂ ಹೊಸ ಬಟ್ಟೆ ಹಾಕಿ ನಡಿ.
ಹ್ಮ್ ಸರಿ ಕಣಜ್ಜಿ, ಆತು. ಅಜ್ಜಿ, ಎಲ್ಲಿ ಪ್ರವೀಣ ಬರ್ಲೇ ಇಲ್ಲ, ಸಣ್ಣ ಅಜ್ಜಿನೂ ಬರ್ಲಿಲ್ಲ.
ಏ, ಸಣ್ಣಜ್ಜಿ ಪ್ರವೀಣಿಗೆ ಹ್ಮ್, ಮೈ ತೊಳ್ಸಕ್ ಹಚ್ಚಿದಾಳೆ. ಆವಾಗಲೇ ಎಣ್ಣೆ ಹಚ್ಬಿಟ್ಟಿದ್ಲಲ್ಲ, ಹ್ಮ್, ಇವಾಗ ಮೈ ತೊಳಸ್ತದಾಳೆ. ಹ್ಞೂ, ಅದಕ್ಕೆಯ ಹ್ಮ್, ಕೂಗಿದ ತಕ್ಷಣ ಬರ್ಲಿಲ್ಲ. ಹ್ಞೂ, ನಡಿ ನಡಿ, ನೀನು ಎಣ್ಣೆ ಹಚ್ಕೊಂಡ್ ಬಿಟ್ಕೊಂಡ್ ಸ್ವಲ್ಪ ಹೊತ್ತು ಮೈ ತೊಕ್ಕ.
ಹ್ಮ್ ಹ್ಮ್ ಸರಿ ಕಣಜ್ಜಿ.
ನೋಡಿದ್ರಲ್ಲ ಗೆಳೆಯರೇ, ನಿಮ್ಮನೆಗೂ ಹಿಂಗೆ ಹುಡುಗರುಗಳು ಮಾವಿನ ಸೊಪ್ಪು ಬೇವಿನ ಸೊಪ್ಪು ಕಿತ್ಕೊಂಬಂದು ಹಿಂಗೆ ಮನೆಯೆಲ್ಲ ತೋರಣ ಕಟ್ಟಿ ಅಲಂಕಾರ ಮಾಡ್ತಾರ. ಹ್ಮ್, ಹಂಗೆ ಮಾಡಿದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.